ಪುಣ್ಯಾತ್ಮರೇ,
ಏನ್ರಿಪ್ಪ?
ತಮ್ಮೆಲ್ಲರ ಇಚ್ಛೆ ಮೇರೆಗೆ ಗುರು ಮತ್ತು ಶಿಷ್ಯರ ಸಂವಾದ ಆರಂಭಗೊಂಡದ.
ಹೌದು, ಆರಂಭಗೊಂಡದ.
ಶಿಷ್ಯನ ಪಾತ್ರವನ್ನ ಬಹಳ ಪರಿಪೂರ್ಣವಾಗಿ ತಮ್ಮೆಲ್ಲರ ಮನಮುಟ್ಟು ಹಾಗೆ, ಹೃದಯಕ್ಕೆ ತಟ್ಟು ಹಾಗೆ ವಿಷಯನ್ನ ಮಂಡನೆ ಮಾಡಿರ್ತಕ್ಕಂಥದ್ದು.
ಹೌದ್ರಿಪ್ಪ. ಹೌದು.
ಅದಕ್ಕೆ ಒಂದು ಮಾತನ್ನ ಬರೀತಾರೆ ನಿಜಗುಣರು.
ಏನ ತಂದು ಬರೀತಾರ್ರಿಪ್ಪ?
ಪರಮಾನುಭವ ಬೋಧೆ ಒಳಗೆ ಬಹಳ ಅಪರೂಪವಾಗಿ ಗುರು ಎಂತಾವಿರಬೇಕತ್.
ಎಂತಾವ್ರಿಪ್ಪ ಗುರು?
ಕರುಣ ರಸದಿ ಕೋಡಿ ಬರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಇರಲೆನ್ನ ಮಾನಸದೊಳು ತಿಳ್ಕೊಂಡು ಆ ಗುರುದೇವನ ಚರಣಕ್ಕ ಶರಣವನ್ನು ಹೊಂದಿ ಬೇಡ್ಕೋತಾರ.
ಹೌದು. ತಿಳ್ಕೊಂಡು ಹೌದ್ ಹೌದಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ಪುಣ್ಯಾತ್ಮರೇ ಏನ್ ಐತಿ ಅಂತ ಕೇಳಿದ್ರ,
ಏನದಪ್ಪ?
ಗುರು ಇಲ್ಲದ ಶಿಷ್ಯರು ಇರಬಹುದು.
ಇರಬಹುದು.
ಶಿಷ್ಯ ಗುರು ಶಿಷ್ಯ ಬಳಗವನ್ನು ಹೊಂದಲಾರದೆ ಇರಬಹುದು.
ಇರಬಹುದು.
ಆದ್ರೆ ಶಿಷ್ಯ ಮಾತ್ರ ಗುರುವಿನನ್ನ ಮಾಡ್ಕೊಳ್ಳಕ್ ಬೇಕು ತಿಳ್ಕೊಂಡು ಹಿಂದಿನ ಹಿರಿಯರು ಹೇಳ್ಕೊಂಡು ಬಂದಿರ್ತಕ್ಕಂಥ.
ಹೌದ್ ಹೌದಪ್ಪ.
ಅದಕ್ಕ ದಾಸರು ಕೂಡ ಹೇಳ್ಕೊಂಡು ಬಂದಾರ.
ಏನ ತಂದ್ರಿಪ್ಪ?
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಸಕಲ ಶಾಸ್ತ್ರಗಳನ್ನು ಓದಿ ಓದಿ ವ್ಯರ್ಥ ಹೋಯಿತು ಭಕುತಿ ಅಂತಕ್ಕಂಥ ಮಾತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ, ಅರಿಕೆರೆ ಸಿದ್ದಣ್ಣ ನಿತ್ಯ ಗುಡ್ಡಕ್ಕ ಬಂದು ಕೆಲ್ಲಾರವನ್ನ ಕಾಯ್ದು
ಏನ್ರಿಪ್ಪ? ಹೌದು.
ಮನೆಯಿಂದ ತಂದಿರತಕ್ಕಂಥ ಬುತ್ತಿಯನ್ನ ತಂದೆ ಮುಂದೆ ಬಿಚ್ಚಿಟ್ಟಿ ನೇವದ್ಯ ಮಾಡಿ ಗುಡ್ಡದ ಒಡೆಯ ನೇವದ್ಯ ತೋರಿಸಿ ಪ್ರಸಾದ ಮಾಡ್ತಿದ್ದ.
ಮಾಡ್ತಿದ್ರು.
ಯಾರು?
ಅರಕೇರಿ ಸಿದ್ದಣ್ಣ.
ಒಂದಾನೊಂದ್ ದಿವಸ ಏನಾಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ತನ್ನ ಪ್ರಪಂಚದ ಗದ್ದಲದೊಳಗ, ಈ ಪ್ರಪಂಚದ ಹುಚ್ಚದೊಳಗ ಬುತ್ತಿ ತರುದು ಮರೆತಿದ್ದ.
ಏನಾಗ್ತದಪ್ಪ? ಮರ್ತಿದ್ದ.
ಬುತ್ತಿ ತರುದು ಮರೆತಿದ್ದಂತಕ್ಕಂಥ ಸಂದರ್ಭದೊಳಗ ಮಾನುಭಾವರೇ, ಮಧ್ಯಾಹ್ನ ಹೊಟ್ಟೆ ಹಸುವಾಗ್ತದ.
ಏನಾಗ್ತದಪ್ಪ? ಆಗ್ತದ.
ಅವಾಗ ಏನೂ ಗೊತ್ತಾಗ್ಲಿಲ್ಲ. ಅಪಾರವಾಗಿರ್ತಕ್ಕಂಥ ಅಮೋಘ ಸಿದ್ಧನ ಮೇಲೆ ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇತ್ತು.
ಇಟ್ಟ.
ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ನಂಬಿಕೆ ಬಹಳ ದೊಡ್ಡದು ಅಂತ ಹೇಳ್ಯಾರ.
ಹೇಳ್ತಾರ್ರಿಪ್ಪ.
ಈ ಜಗತ್ತು ನಡೆದದ ನಂಬಿಕೆ ಮ್ಯಾಲ.
ಹೌದು.
ನಂಬು ನಂಬಲೆ ಮನವೇ ಹಂಬಲಿಸಿದರು ಸಂಬನೊಲುಮೆಗೆ ನಂಬಿಕೆ ಕಾರಣ ಅಂತ ಹೇಳ್ಯಾರ.
ಹೇಳ್ತಾರ್ರಿಪ್ಪ.
ಈ ಜಗತ್ತೆಲ್ಲ ನಡೆದದ ನಂಬಿಕೆ ಮ್ಯಾಲ ನಡೆದದ.
ನಂಬಿಕೆ ಮ್ಯಾಲ ನಡ್ದದ.
ಅದಕ್ಕ ಆತ ನಂಬಿ ಪುಣ್ಯಾತ್ಮರೇ ಶೇಡನ್ನ ಮಣ್ಣು ಕಲಿಸ್ತಾನೆ, ಶೇಡಿ ಮಣ್ಣನ್ನು.
ಶೇಡಿನ ಮನ್ನ.
ಶೇಡಿ ಮಣ್ಣು ಕಲಿಸಿ 5 ಕಡುಬ ಮಾಡಿ ಭಗವಂತನ ಮುಂದೆ ತಂದಿಟ್ಟು ಪರಮಾತ್ಮ ಅಮೋಘ ಸಿದ್ಧನ ಸಾನ್ನಿಧ್ಯಕ್ಕೆ ಬೇಡ್ಕೊತಾನ ಸಿದ್ದಪ್ಪ ಮಹಾರಾಜ.
ಏನ ತಂದು ಬೇಡ್ಕೊತ?
ಹೇ ಭಗವಂತ, ಇವತ್ತು ನಿಮಗೆ ತಂದ ನೈವೇದ್ಯ ಮಾಡಿ ನಾನು ಉಣ್ತಕ್ಕಂಥ ದವಸದ ಅಥವಾ ಅನ್ನವನ್ನ ಬುತ್ತಿ ನಾನು ಬಿಟ್ಟು ಬಂದೀನಿ.
ಹೌದು.
ಇವತ್ತು ಇದೇ ನನ್ನ ಪಾಲಿಗೆ ಅನ್ನತ ತಿಳ್ಕೊಂಡು ನಾನು ತಂದು ಎಡಿ ಮಾಡಿ ತಂದಿಟ್ಟಿನಿ. ನಿನ್ನ ಆಶೀರ್ವಾದದಿಂದ ಅದು ಶುದ್ಧ ಆಗಬೇಕು, ನೀ ಬಂದು ನನ್ನ ಜೊತೆ ಉಣಬೇಕಂತ ಬೇಡಿಕೊಳ್ತಾನ.
ಹೌದು ಹೌದ್ರಿಪ್ಪ. ಅವಾಗ ಏನಾಗ್ತದ?
ಅವಾಗ ಪುಣ್ಯಾತ್ಮರೇ ಅದಕ್ಕ ಹೇಳ್ತಾರ ಪುಣ್ಯಾತ್ಮರೇ, ನಂಬಿ ಕರೆದರೆ ಓ ಅನ್ನಲಾರನೆ ಸಂಬ ತಿಳ್ಕೊಂಡು.
ಹೌದು ಹೌದಪ್ಪ.
ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಭಗವಂತನನ್ನ ಕಟ್ಟುದದು, ದೇವರನ್ನ ಕಟ್ಟಿ ಹಾಕ್ಬೇಕಾಗ್ಯದ.
ಹೌದು. ಯಾವ ರೀತಿ ಕಟ್ಟಬೇಕ್ರಿಪ್ಪ?
ಎದರಿಂದ ಕಟ್ಟಬೇಕು ಅಂತ ಕೇಳಿದ್ರ ನಾವೆಲ್ಲರೂ ಪುಣ್ಯಾತ್ಮರ ಹಗ್ಗದಿಂದ ಪರಮಾತ್ಮನ ಕಟ್ಲಿಕ್ಕೆ ಹೊಂಟಿದೀವಿ.
ಹೊಂಟೇವ್ರಿಪ್ಪ.
ಕಲ್ಲಿನಿಂದ ಗುಡಿಯನ್ನ ಕಟ್ಟಿ ಅದರೊಳಗೆ ದೇವರನ್ನ ಇಟ್ಟು ಕೀಲಿ ಹಾಕಲಿಕ್ಕೆ ಹೊಂಟಿದ್ದೇನು.
ಹೌದು ಹೌದಪ್ಪ.
ಗುಡಿಯಾಗ ಹಿಡಿತಾನತ್ರೇನ್ ದೇವ್ರು?
ಈಗ ಮತ್ತೆ ಹಿಡ್ದಾರಲ್ರಿಪ್ಪ ಗುಡ್ಯಾಗ.
ಇಟ್ಟ ಸಣ್ಣವದಾನಂತೇನು? ಅದಕ್ಕ ದೇವರು ಬಹಳ ದೊಡ್ಡ ಮದಾನ.
ಹೌದು.
ನಮ್ಮ ನೆಮ್ಮದಿ ಸಲುವಾಗಿ, ನಮ್ಮ ಆನಂದದ ಸಲುವಾಗಿ ಒಂದಿಷ್ಟು ಗುಡಿ ಮಾಡಿ.
ಮಾಡಿ.
ಯಾಕಂದ್ರ ಭಗವಂತನಿಗೆ ನೀ ಯಾವ ರೀತಿ ಭಕ್ತಿ ಅರ್ಪಣೆ ಮಾಡ್ತೆ ಅಷ್ಟಾಗ್ತಾನ.
ಹೌದು ಹೌದು.
ಯಾಕಂದ್ರೆ ನೀವೆಲ್ಲ ಕೇಳಿರೋ ಬಂಧುಗಳೇ, ಗವಳಗಿತ್ತಿ ಮನೆಗೆ ಪರಮಾತ್ಮ ಬಂದ.
ಹಾ. ಬಂದ.
ಬಂದಂತ ಸಂದರ್ಭ ಕೆಲವೊಂದು ಸ್ವಲ್ಪ ಸಂದರ್ಭವನ್ನ ಆ ಗವಳಗಿತ್ತಿ ಆತನ ಜೋಡಿ ಹಂಚ್ಕೋತಾಳ ಪುಣ್ಯಾತ್ಮರು.
ಏನ್ ಮಾಡ್ತಾಳಿಪ್ಪ? ಹೌದು ಹೌದು. ಏನ ತಂದ?
ನಾನೊಂದಿಷ್ಟು ನಿನ್ನ ಜೋಡಿ ಸರಸ ಸಲ್ಲಾಪದ ಮಾತು ಹೇಳ್ಬೇಕಂತ ಆಸೆ ಆಗೈತಿ, ಏನೇನೋ ನಿನ್ನ ಜೋಡಿ ಹಂಚ್ಕೋಬೇಕಂತ ಇಚ್ಛ ಆಗ್ಯದ, ನೀನ್ ಇನ್ನೂ ಇಷ್ಟೇ ಸಣ್ಣವದಿ ಅಂತ ಹೇಳ್ತಾರ.
ಆಶೆ ಆಗ್ಯದ. ಆಗ್ಯದ. ಹೇಳ್ತಾಳ.
ಹೌದಿಲ್ಲ?
ಹೌದು.
ಹನುಮಂತ ಇಟ್ಟು ಸಣ್ಣವನಾಗ್ತದತ್ತ ಆಕಾಶಕ್ಕೂ ಹೋಗ್ತಿದತ್ತ.
ಹೌದು ಹೌದಪ್ಪ.
ಅದಕ್ಕೆ ಸಿದ್ಧಿ ಅಂತ ಕರೀತಾರ.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ಏಕಕಾಲಕ್ಕೆ ದೊಡ್ಡವಾಗಿ ಬಿಟ್ಟ.
ದೊಡ್ಡವಾತಾರ.
ಆ ದೊಡ್ಡವಾದಂತ ಸಂದರ್ಭದೊಳಗ ಪುಣ್ಯಾತ್ಮರೇ ಗವಳಿಗಿತ್ತಿ ಗಂಡ ಹೊಲಕ್ಕೆ ಹೋಗಿದ್ದ, ಎತ್ತ ಹೊಡ್ಕೊಂಡು ಮನೆಗೆ ಬಂದ.
ಹೌದು.
ಗಂಡ ಮನೆಗೆ ಬಂದ ಅಂತ ತಿಳ್ಕೊಂಡು ಹೆಣ್ಮಗಳು ಗಡಬಡಿಸ್ತಾಳ. ಮಧ್ಯಾಹ್ನ 1 ಗಂಟೆಗೆ ಪರಪುರುಷನ ಜೊತೆ ಮಾತನಾಡ್ತಕ್ಕಂಥ ಹೆಣ್ಣು ಮಗಳ ಧರ್ಮ ಅಲ್ಲ ತಿಳ್ಕೊಂಡು ಭಾರತ ನಾರಿಯ ಸಂಪ್ರದಾಯ ಸಾರ್ತದ.
ಸಾರ್ತದರಿಪ್ಪ.
ಹಿಂದೂ ಧರ್ಮದಲ್ಲಿ ಶ್ರುತಿ ಹೇಳ್ತದ.
ಹೌದು, ಹೇಳ್ತದ.
ಅದಕ್ಕೆ ಪುಣ್ಯಾತ್ಮ ನಿನಗೆ ಕೈ ಮುಗಿತು, ನೀನು ಸಣ್ಣವಾಗಂದಳಕ್ಕಿ.
ಅವಾಗ ಏನಂತಾನ?
ಪರಮಾತ್ಮ ಹೇಳ್ದ, ಏನ ಇಷ್ಟು ದೊಡ್ಡವಾಗ್ತಾನೆ ಕರೆ ನಾ ಸಣ್ಣವಾಗೋದಿಲ್ಲ ಅಂತ.
ಹೌದು ಹೌದಪ್ಪ.
ಬಹಳ ಗದ್ದಲ ಸಿಕ್ಕಾಕೊಂಡ್ರು.
ಹೌದು.
ಪಲ್ಲಂಗದ ಮೇಲೆ ಮಲಗಿಸಿಳು.
ಹಾ.
ಪಲ್ಲಂಗದ ಮೇಲೆ ಮಲಗಿಸಿ ಮ್ಯಾಲೊಂದು ದೊಡ್ಡ ರಗ್ ಹೊಚ್ಚಿ ಗಂಡಗ ಕೈಕಾಲಕ್ಕೆ ನೀರು ಕೊಟ್ಲು. ಕೈಕಾಲ ಮಜ್ಜಲು ಮಾಡ್ಕೊಂಡು ಒಳಗೆ ಬಂದ ಮಾನುಭಾವ.
ಹೌದು ಹೌದಪ್ಪ.
ಅವಾಗ ಮಡದಿ ಅಂತಾಳೆ, ನಿಮಗೆ ಪ್ರಸಾದ ಎಡಿ ರೆಡಿ ಮಾಡಿದಿ, ಬಂದು ತಾವು ಪ್ರಸಾದ ಊಟಕ್ಕೆ ಕೂಡ್ರಿ ಅಂದ್ರು. ಈ ಪಲ್ಲಂಗನ ಮೇಲೆ ಮಲ್ಕೊಂಡವ್ರು ಯಾರಂತ ಕೇಳ್ತಾಳ.
ಕೇಳ್ತಾರ.
ಆ ಯಜಮಾನ ಕೇಳಿದಾಗ ನಮ್ಮ ಅಕ್ಕ ಸಂತೆಗೆ ಬಂದಳು, ಮಧ್ಯಾಹ್ನ ಬ್ಯಾಸ್ಗಿ ಬಿಸಿಲ ಬಾಯಾರಿಕೆ ಆಗೈತಿ, ಒಂದಿಷ್ಟು ಬಾಯಾರಿಕೆಯನ್ನು ನೀಗಿಸ್ಕೊಂಡು ತ್ರಸಿಯನ್ನು ಇಂಗಿಸ್ಕೊಂಡು ಒಂದಿಟ್ಟು ವಿಶ್ರಾಂತಿ ಗಳದ ಹೋಗಿಸಲಾಗಿ ಬಂದಾಳ, ಆಕೆ ಮಲ್ಕೊಂಡಾಳು, ನೀವು ಬರ್ರಿ ಊಟ ಮಾಡಬೇಡ್ರಿ ಅಂತ.
ಹಾ. ಹೌದು.
ಅವಾಗ ಮಾನುಭಾವ ಹೇಳ್ತಾನ, ಅತಿಥಿ ದೇವೋಭವ, ಆಚಾರ ದೇವೋಭವ, ಮಾತೃ ದೇವೋಭವ ಪಿತೃ ದೇವೋಭವ ತಿಳ್ಕೊಂಡು ಭಾರತದ ಸಂಸ್ಕೃತಿ ಶ್ರುತಿ ಸಾರ್ತದ.
ಹೌದು ಹೌದಪ್ಪ.
ಬಂದ ಅತಿಥಿಯನ್ನ ಬಿಟ್ಟು ಪ್ರಸಾದ ಮಾಡಿದ್ರೆ ಪಾಪ ಆಗ್ತದ, ಅದಕ್ಕ ಗೌರವ ಕೊಟ್ಟಂಗ ಆಗೋದಿಲ್ಲ, ಎಬ್ಬಿಸಿ ಪ್ರಸಾದ ಮಾಡೋಣ ಅಂತ ಗಂಡ ಹೇಳ್ತಾನ.
ಹೇಳ್ತಾರ.
ನಾನು ಮತ್ತು ನಮ್ಮ ಅಕ್ಕ ಕೂಡ ಊಟ ಮಾಡ್ತೀನಿ, ನೀವು ಬರ್ರಿ ಅಂತ ಕರಿತಾಳಿ.
ಕರಿತಾರ.
ಆದ್ರೂ ಕೂಡ ಬರುದಿಲ್ಲ.
ಬರುದಿಲ್ಲ.
ಗಂಡ ಹೋಗಿ ಪುಣ್ಯಾತ್ಮರೇ ಹೊಚ್ಚಿಕೊಂಡು ಮಲಗಿರ್ತಕ್ಕಂಥ ರಗ್ಗನ ಜಾಡಿಸಿ ತೆಗಿತಾನ.
ತೆಗಿತಾನ.
ಅವಾಗ ಕೃಷ್ಣ ಪರಮಾತ್ಮ ಯಾರಾಗಿದ್ದ ಅಂತ ಕೇಳಿದ್ರ ಗವಳಗೆತ್ತಿ ಅಕ್ಕನೇ ಆಗಿದ್ದ ಪುಣ್ಯಾತ್ಮರು.
ಯಾರಾಗಿದ್ರಿಪ್ಪ? ಹೌದು ಹೌದು.
ಅದಕ್ಕ ಅಂತ ಭಗವಂತ ಇಷ್ಟು ದಯಾಮಯದನ, ಕರುಣಾಸಾಗರದನ, ಅಂತ ಭಗವಂತನ ಮುಂದೆ ಕೂತುಕೊಂಡು ಸಿದ್ದಪ್ಪ ಮಹಾರಾಜ ಅನನ್ಯ ಭಾವದಿಂದ ಬೇಡ್ಕೊತಾನ, ಭಗವಂತ ಇವತ್ತು ನಾನು ನಿನಗೆ ಎಡಿ ತಂದಿಲ್ಲ, ಶೇಡಿ ಮಣ್ಣನ್ನು ಕಲಿಸಿ ನಿನ್ನ ಮುಂದಿಟ್ಟಿನಿ, ನೀ ಅನುಗ್ರಹ ಮಾಡಬೇಕು, ನಾನು ನೀನು ಕೂಡಿ ಪ್ರಸಾದ ಮಾಡಬೇಕು ನನ್ನ ಇಚ್ಛ ಆಗ್ಯದ.
ತಂದಿಲ್ಲ, ಮಾಡಬೇಕು. ಹೌದು ಹೌದಪ್ಪ.
ಗುರುನಾಥ ತಥಾಸ್ತೊಂದ ಏಕಕಾಲಕ್ಕೆ ಪ್ರತ್ಯಕ್ಷ ಆದ.
ಆದ.
ಆ ಶೇಡಿನ ಕಡೆ ಹೋಗಿ ಪುಣ್ಯಾತ್ಮರೇ ಕರಿಗಡಬಾದು ಇವತ್ತು ಚಟ್ಟಿ ಜಾತ್ರೆ ನಿರ್ಮಾಣ ಆಗ್ತಕ್ಕಂಥದಕ್ಕೆ ಕರಿಗಡಬ ತಿಳ್ಕೊಂಡು ಶ್ರುತಿ ಎಲ್ಲರಿಗೂ ಗೊತ್ತದ.
ಗೊತ್ತದ.
ಅವಾಗ ನಿತ್ಯನೂ ಕೂಡ ಈತನ ಜೋಡಿ ಊಟ ಮಾಡ್ತದ, ಭಗವಂತನ ಜೋಡಿ ನಡೀತಿ ಹಿಂಗ ವ್ಯವಹಾರ.
ಹೌದು ಹೌದಪ್ಪ.
ಒಂದಾನೊಂದ್ ದಿವಸ ಭಗವಂತ ಹೇಳ್ತಾನ, ಸಿದ್ಧ ನೀನು ಗುರುವಿಗೆ ಮಾಡ್ಕೋಬೇಕಾಗ್ತದ, ಗುರುವಿನಿಂದ ಅನುಗ್ರಹ ಪಡಿಬೇಕಾಗ್ತದ,
ಹೌದು ಹೌದು, ಗುರು ದೀಕ್ಷೆ ಬೇಕು.
ಗುರುದೀಕ್ಷೆ ಬೇಕಾಗ್ತದ.
ಹೌದು
ಹೆಂಗ ಹೆಣ್ಮಗಳಿಗೆ ಪುಣ್ಯಾತ್ಮರ ಗುಳ್ಳು ಕಟ್ಟಿದಾಗ ಗಂಡ ತಿಳ್ಕೊಂಡು ಕುಂಕುಮ ಹಚ್ಚಿದಾಗ ಕಾಲುಂಗರ ಹಾಕಿದಾಗ ಸಂಕೇತ ಹೇಳ್ತದ, ನಿನಗೂ ಪುಣ್ಯಾತ್ಮರ ಗುರುವಿನ ಗುಳ್ಳು ಅಂತಕ್ಕಂಥದ್ದು ಬೇಕಾಗ್ತದ.
ಹೌದ್.
ಗುರು ಉಪದೇಶ ಆಯ್ತ ನಿನ್ನ ಜನ್ಮ ಸಾರ್ಥಕತೆ ಪಡಿತದ, ಧನ್ಯ ಆಗ್ತದ.
ಬೇಕಾಗ್ತದ. ಅವಾಗ
ನೀನೇ ನಿತ್ಯ ನನ್ನ ಜೋಡಿ ಮಾತನಾಡೋ ಕಾಲಕ್ಕೆ ಯಾಕೆ ಬೇಕು ಅಂತ ಹೇಳ್ತಾನ. ಹಂಗಿಲ್ಲ, ಆಗ್ಲಿಕ್ಕೆ ಬರುದಿಲ್ಲ, ನೀ ಗುರುವಿಗೆ ಮಾಡ್ಕೋಬೇಕಂದ. ನಾನು ಎಲ್ಲಿಗೆ ಹೋಗ್ಬೇಕು?
ಅವಾಗೇನ ಎಲ್ಲಿಗ್ರಿಪ್ಪ?
ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರು, ಇಂಡಿ ತಾಲೂಕಿನ ಲಚ್ಚಾಣಕ್ಷರಿ ಕ್ಷೇತ್ರಕ್ಕೆ ಹೋಗಿ ನಿನ್ನ ಗುರು ನಿನಗಾಗಿ ದಾರಿ ಕಾಯ್ತಾ ಇದ್ದಾನೆ ಹೋಗಂದ್ರು.
ಹೌದು ಹೌದಪ್ಪ.
ಅವಾಗ ಲಚ್ಚಾಣ ಸಿದ್ಧಲಿಂಗರ ದರ್ಶನಕ್ಕೆ ಬ್ಯಾಸಗಿ ಬಿಸಿಲು ಸಾಗಿ ಹೋಗ್ತಾನ, ಬಾಯಾರಿಕೆ ಆಗ್ತದ.
ಹೋಗ್ತಾರ. ಆಗ್ತದ.
ಮಠದೊಳಗ ಪುಣ್ಯಾತ್ಮರೇ ನೂರಾರು ಮಂದಿಗೆ ಉಪದೇಶದ ಅನುಗ್ರಹವನ್ನು ಮಾಡುತ್ತಿದ್ರು ಗುರುಗಳು.
ಹೌದ್ ಹೌದಪ್ಪ.
ಅವಾಗ ಸಿದ್ದಪ್ಪ ಕೂಡ ಅನುಗ್ರಹ ತಗೋಬೇಕಂತ ಇಚ್ಛೆ ಆಗ್ತದ. ಆದ್ರೆ ಇವನ ಮನಸ್ಸಿನಾಗ ಒಂದಿಷ್ಟು ಸಂಶಯ ಬರ್ತದ.
ಏನತ್ತ ಸಂಶಯ ಬರ್ತದಪ್ಪ?
ಏನು ಸಂಶಯ ಬಂತು ಅಂತ ಕೇಳಿದ್ರೆ, ನಾರೇ ಒಡೆಯರ ಮನೆತನದವ, ಅವರ ಪಂಚಾಳ ಬಡಿಗೆರು, ಅವರನ್ನ ನಾನು ಹೇಗೆ ಗುರು ಮಾಡ್ಕೋಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ ಒಂದಿಷ್ಟು ಶಿಷ್ಯನಲ್ಲಿ ಸಂಶಯ ಬಂತು.
ಹೌದು ಹೌದಪ್ಪ. ಹೌದ್ ಹೌದು
ಅದಕ್ಕ ಗುರು ಎಂತವಿರ್ಬೇಕಂತ ಕೇಳಿದ್ರೆ, ಶಿಷ್ಯನಲ್ಲಿ ಬಂದಿರತಕ್ಕಂಥ ಸಂಶಯಾದಿಗಳನ್ನು ತೆಗೆದು ಸತ್ತು ಚಿತ್ತ ನಿತ್ಯ ಪರಿಪೂರ್ಣ ನೀನೇ ಬ್ರಹ್ಮ ಇದ್ದಿ, ನೀನೇ ಸತ್ಯ ಇದ್ದಿ ಅಂತಕ್ಕಂಥದನ್ನ ದಡವಾಗಿರ್ತಕ್ಕಂಥ ಪರೋಕ್ಷವಾಗಿರ್ತಕ್ಕಂಥ ಜ್ಞಾನ ಮಾಡಿಸಿಕೊಡ್ತಕ್ಕಂಥವನೇ ಗುರು ಅಂತಕ್ಕಂಥ ಮಾತು ಕರೀತಾರೆ.
ಹೌದು ಕರಿತಾರ್ರಿ.
ಜಗದಾಗ ಗುರುಗಳು ಬಹಳ ಮಂದಿ ಅದಾರ ಇವತ್ತು. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ಹೊಟ್ಟೆ ತುಂಬಿಕೊಳ್ಳೋ ಗುರು ಆಗೋದು ಬೇಡ, ಬದುಕನ್ನು ಮುದಗೊಳಿಸ್ತಕ್ಕಂಥ, ಬದುಕಿಗೆ ಹದ ನೀಡತಕ್ಕಂಥ ಆ ಜ್ಞಾನವನ್ನ ನನಗೆ ಕರುಣಿಸ್ತಕ್ಕಂಥ ಸಾಧನವನ್ನ ಕಲಿಸೋ ತಿಳ್ಕೊಂಡು ನಿತ್ಯ ಕಾಳಿ ಮಾತೆ ಮುಂದೆ ಕುಂತ ಅಳುತ್ತಿದ್ದಂತ ಅಳುತ್ತಿದ್ದ.
ಅದಾರ್ರಿಪ್ಪ. ಹೌದು ಹೌದಪ್ಪ.
ಅವಾಗ ಪುಣ್ಯಾತ್ಮರೇ ಎಲ್ಲರಿಗೂ ಉಪದೇಶವನ್ನು ಕೊಟ್ಟರು.
ಲಚ್ಚಾಣ ಸಿದ್ಧಲಿಂಗರು ಅರಿಕೇರಿ ಸಿದ್ದಪ್ಪ ಮಹಾರಾಜರನ್ನ ಕೈ ಹಿಡಿದು ಏಕಾಂತದಾಗ ಕರ್ಕೊಂಡು ಹೋಗ್ತಾರ.
ಹೌದ್ ಹೌದಿಪ್ಪ.
ಏಕಾಂತದಾಗ ಕರ್ಕೊಂಡೋಗಿ ಕಣ್ಣು ಮುಚ್ಚು ಅಂತ ಹೇಳ್ತಾರ.
ಹಾ ಹಾ.
ಕಣ್ಣು ಮುಚ್ಚಿದ 10 ನಿಮಿಷ ಬಿಟ್ಟು ಕಣ್ಣು ತೆರಿ ಅಂತ ಹೇಳಿದ್ರು.
ಹೌದ್ ಹೌದಿಪ್ಪ.
10 ನಿಮಿಷ ಬಿಟ್ಟು ಕಣ್ಣು ತೆರಿ ಅಂತ ಹೇಳಿದಾಗ ಪುಣ್ಯಾತ್ಮರೇ, ಅವಾಗ ಲಚ್ಚಾಣ ಸಿದ್ಧಲಿಂಗರು ಯಾರಾಗಿದ್ರು ಅಂತ ಕೇಳಿದ್ರೆ ಗುಡ್ಡದ ಅಮೋಘ ಸಿದ್ಧನ ರೂಪವನ್ನ ತೊಟ್ಟುಕೊಂಡ ನಿಂತಿದ್ರ, ತೊಟ್ಟುಕೊಂಡ ನಿಂತಿರು.
ಯಾರಾಗಿದ್ರಿ? ಹೌದ್ ಹೌದು.
ಅವಾಗ ಸಿದ್ದಪ್ಪ ಮಹಾರಾಜರ ಸಂಶಯ ಅಂತಕ್ಕಂಥ ತೆಗೆದು ಸಾಷ್ಟಾಂಗ ಯಾರಿಗೆ ನಮಸ್ಕಾರ ಮಾಡ್ತಾರ, ಗುರು ಉಪದೇಶವನ್ನು ಪಡ್ಕೋತಾರ. 21 ದಿವಸ ಕಳ್ಳಿ ಕಡಿಲಿಕ್ಕೆ ಹೇಳ್ತಾರ.
ಹೌದು.
ಅವಾಗ ಸಿದ್ಧಲಿಂಗರು ಹುಲಿ ವೇಷವನ್ನು ಹಾಕೊಂಡು ಹೋಗ್ತಾರ. ಹುಲಿ ರೂಪದಾಗಿದ್ರು ಕೂಡ ಪುಣ್ಯಾತ್ಮರೇ, ಗುರುವಿನನ್ನ ಗುರುತು ಹಿಡಿತಕ್ಕಂಥ ಶಕ್ತಿ ಸಿದ್ದಪ್ಪ ಮಹಾರಾಜರಿಗೆ ಯಾವಾಗ ಬಂತು ಅಂತ ಕೇಳಿದ್ರೆ, ಶಿಷ್ಯನಿಗೆ ಯಾವಾಗ ಆಯ್ತು ಅಂತ ಕೇಳಿದ್ರೆ, ಯಾವಾಗ ಗುರುವಿನ ಅನುಗ್ರಹ ಆಯ್ತು, ಯಾವಾಗ ಗುರು ಉಪದೇಶವಾಯಿತು, ಅವಾಗ ಅದು ಸಾಧ್ಯ ಆಯ್ತು ಅಂತಕ್ಕಂಥದ್ದು ಬರೀತಾರ ಪುಣ್ಯಾತ್ಮ.
ಹೌದ್ ಹೌದಪ್ಪ.
ಅದಕ್ಕೆ ಶಿಷ್ಯನಿಗೆ ಬಂದಿರತಕ್ಕಂಥ ಆಪತ್ತದಿಂದ ಬಿಡುಗಡೆ ಮಾಡ್ಲಿಕ್ಕೆ ಗುರು ಬೇಕಾಗ್ತಾನಂತ.
ಗುರು ಬೇಕಾಗ್ತಾರಪ್ಪ.
ಬಂಧುಗಳು ಬಂದುಂಡು ಹೋಗುವರು ಬಂಧನ ಕಳಿಯಲಾರರು ಗುರುವಿನಿಂದಧಿಕ ಬಂಧುಗಳುಂಟೆ ಅಂತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಗುರು ನಗರೊರಧಿಕಂ ನಗರೊರಧಿಕಂ ಸಾರುತ್ತಿದೆ ಶ್ರುತಿ. ಸೂರ್ಯ ಚಂದ್ರಾದಿಗಳು ಗುರುವಿಗೆ ಹೋಲಲಾರರು, ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲಲಾರರು, ನಮ್ಮ ಅಜ್ಞಾನವನ್ನ ಕಳಿಯಲಾರರು ಅಂತಕ್ಕಂಥ ಮಾತ ಹೇಳ್ತಾರೆ.
ಹೌದು. ಹೇಳ್ತಾರ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನಿತ್ಯ ಸಿದ್ದಪ್ಪ ಮಹಾರಾಜರು ಗುಡ್ಡದೊಳಗಿರುತ್ತಿದ್ದ, ಪ್ರಪಂಚದ ಕಡೆ ಒಂದಿಟ್ಟು ಲಕ್ಷ್ಯ ಕೊಟ್ಟಿಲ್ಲಾಗಿದ್ದ.
ಹೌದು. ಇಲ್ಲ.
ಮನೆಯೊಳಗೆ ಹೆಂಡತಿಗೆ ಅವನಿಗೆ ವೈಮನಸ್ಸು ಆರಂಭ ಆಗಿರ್ತದ.
ಹೌದು.
ಅವಾಗ ಪುಣ್ಯಾತ್ಮರು ಊರಾನ ಚಾಡಿಕೋರ ಮಂದಿ, ಚಾರ್ವಾಕ ಮಂದಿ ಹೆಣ್ಮಗಳಿಗೆ ಬಂದು ಕಿವಿ ತುಂಬುತ್ತಾರ.
ತುಂಬುತ್ತಾರ.
ತುಂಬಿರ್ತಕ್ಕಂಥ ಸಂದೊಳಗ ಪುಣ್ಯಾತ್ಮ ಹುಚ್ಚ ಹೆಣ್ಮಗಳ ಈ ಸಿದ್ದಪ್ಪನ ಮೈಮೇನ ಅರಿಲಾರದ ಹೋಗಿ ಬಾವಿ ಬಿದ್ದ ಪ್ರಾಣ ಕೊಡ್ತಾಳ.
ಹೌದ್.
ಯಾವಾಗ ಬಾವಿ ಬಿದ್ದ ಪ್ರಾಣವನ್ನು ಕೊಟ್ಲು, ಅವಾಗ ಮೂಕರ್ಜಿ ಕೊಡ್ತಾರ, ಸಿದ್ದಪ್ಪ ಹೆಂಡತಿನ ಬಡದು ಬಾಮ್ಯಾಗ ಒಗದು ಗುಡ್ಡ ಸೇರೆ ಅನ್ನೋ ತಿಳ್ಕೊ.
ಹೌದ್ ಹೌದಿಪ್ಪ.
ಅವಾಗ ಬಂದು ಅವನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರ.
ಹೋತಾರ ಸ್ಟೇಷನ್ಕ.
ಕೆಲವೊಂದು ಸ್ಟೇಷನ್ ಅದಕ್ಕೆ ಹೋಗ್ತಾರೆ, ಕೊನೆಗೆ ಕೋರ್ಟಿಗೆ ಒಪ್ಪಿಸ್ತಾರ.
ಹೌದು.
ಆ ಕೋರ್ಟಿನೊಳಗೆ ವಾದ ಒಕ್ಕವಾದ ನಡೀತದ.
ನಡೀತದ.
ವಾದ ಒಕ್ಕವಾದ ನಡೆದಂತ ಸಂದೊಳಗ ಪುಣ್ಯಾತ್ಮರ ಗುನ್ನ ಎಲ್ಲ ಸಿದ್ದಪ್ಪನ ಮೇಲೆ ಕೂಡಿರ್ತದ.
ಹೌದು.
ಕೊನೆಗೆ ಒಂದ್ ದಿವ್ಸ ಪುಣ್ಯಾತ್ಮರೇ ಚರ್ಚೆ ನಡೀತದ. ಇಂಥ ದಿವಸ ಅವನಿಗೆ ಫಾಸಿ ಡಿಕ್ಲೇರ್ ಆಗಲಿಕ್ಕೆ ತಂದು ನಿಲ್ಲಿಸ್ತಾರ.
ಹೌದ್ ಹೌದಿಪ್ಪ.
ಅವಾಗ ಈ ಮಾತು ಯಾರಿಗೆ ಅರಿವುಂಟಾಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಲಚ್ಚಾನ ಮಠದೊಳಗೆ ಸಿದ್ಧಲಿಂಗರಿಗೆ ಅರಿವು ಸಂದನ ಆಗ್ತದ.
ಯಾರಿಗ್ರಿಪ್ಪ? ಆಗ್ತದ.
ಆ ಅರಿವು ಸಂದನ ಆದಂತ ಸಂದೊಳಗ ಪುಣ್ಯಾತ್ಮರೇ ಸಿದ್ದಪ್ಪನ ನ್ಯಾಯ ನಿರ್ಣಯ ಆಗ್ತಕ್ಕಂತ ದಿವಸ ಜಡ್ಜಿನ ಶರೀರದೊಳಗ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಪ್ರಕಾಯ ಪ್ರವೇಶವನ್ನು ಮಾಡ್ತಾರೆ.
ಮಾಡ್ತಾರ.
ಪ್ರಕಾಶ ಪರಕಾಯ ಪ್ರವೇಶವನ್ನ ಮಾಡಿ ಜಡ್ಜಾಗಿ ತಾವೇ ಕೂತ್ಕೊಂಡು ಸಿದ್ದಪ್ಪಗೆ ಕೇಳ್ತಾರೆ, ಏನು ತಪ್ಪು ಮಾಡಿದ್ಯೋ ತಮ್ಮ, ನಿನ್ನ ಮ್ಯಾಲ ಯಾಕೆ ಫಾಸಿ ಬಂದದಂತ.
ಹೌದ್. ಅವಾಗ
ಸಾಹೇಬ್ರ ನನಗೇನೂ ಗೊತ್ತಿಲ್ಲ, ಅದೆಲ್ಲ ಗುಡ್ಡದ ಮುತ್ಯಾಗ ಗೊತ್ತು ಅಂದ್ರು. ಯಾಕಂದ್ರ ಕಲ್ಲೂರು ಸಿದ್ಧನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವ್ರು ಲಚ್ಚಾನ ಸಿದ್ಧಲಿಂಗ ಮಹಾತ್ಮರು.
ಹೌದ್ ಹೌದಪ್ಪ.
ರೂಗಿ ಜಟ್ಟಿಂಗೇಶ್ವರ ಆಶೀರ್ವಾದದಿಂದ ಹುಟ್ಟಿರತಕ್ಕಂಥವರು ಮುಗುಳು ಕೂಡ ಎಲ್ಲಾ ಲಿಂಗರು ಪುಣ್ಯ.
ಹೌದ್.
ಇದಕ್ಕೆ ಸಂಬಂಧ ತಳಕು ಮೊಳಕದ ಅಂತ ಒಂದು ಸಂದರ್ಭದೊಳಗ ಪುಣ್ಯಾತ್ಮರು ಕೇಳ್ತಾರ, ನೀನೇನ್ ತಪ್ಪು ಮಾಡಿದಿ? ನಾನೇನೂ ತಪ್ಪು ಮಾಡಿಲ್ಲ, ನಾನು ಗುಡ್ಡದೊಳಗ ಕಿಲ್ಲಾರ ಕಾಯ್ಕೊಂತ ಅಜ್ಜನ ಸೇವಾ ಮಾಡ್ಕೊಂತ ಇರುವಂತ ಸಂದರ್ಭದೊಳಗ ನನ್ನ ಹೆಂಡತಿ ಬಾವಿ ಹಾರಿ ತನ್ನ ಪ್ರಾಣವನ್ನ ಕಳ್ಕೊಂಡಾಳ.
ಮಾಡಿಲ್ಲ.
ಆದ್ರೂ ಕೂಡ ಊರಾನ ಚಾಡಿಕೋರ ಮಂದಿ ನಾನೇ ಬಡದು ಬಾವಿಯೊಳಗ ಹಾಕೇನೆ ತಿಳ್ಕೊಂಡು ನನ್ನ ಮೇಲೆ ಫಿರಾದಿ ಕೊಟ್ಟಾರ, ನನ್ನ ತಂದು ಕೋರ್ಟಿಗೆ ನಿಲ್ಸ್ಯಾರ ಅಂತ ಹೇಳ್.
ಹೌದ್ ಹೌದಪ್ಪ.
ಅವಾಗ ಬಂಧುಗಳು ಗುರುನಾಥ್ ಹೇಳ್ತಾನ, ಇದೊಂದು ನಿಂದು ಪೈಲೆ ಗುನ್ನ ಐತಿ, ನಿನಗೆ ಮಾಪಿ ಅಂದು ಬಿಟ್ಟು ಗುರುದೇವ.
ಹೌದು.
ಮಾಪಿ ಅಂದ ಬಿಟ್ಟು ಪುಣ್ಯಾತ್ಮರ ಗುಡ್ಡಕ್ಕ ಸಿದ್ದಪ್ಪ ಹರುಷಾಗಿ ಆನಂದದಿಂದ ಗುಡ್ಡಕ್ಕೆ ಬಂದು ಮುತ್ಯಾಗ ನಮಸ್ಕಾರ ಮಾಡಿ ಗುರುವಿಗೆ ಹೋಗಿ ನಮಸ್ಕಾರ ಮಾಡಬೇಕು, ಗುರುವಿಗೆ ಹೋಗಿ ನನ್ನ ಸುದ್ದಿ ತಿಳಿಸ್ಬೇಕಂತ ತಿಳ್ಕೊಂಡು ಬ್ಯಾಸಗಿ ಬಿಸಿಲು ಸಾಗಿ ಲಚ್ಚಾನ ಮಟ್ಟಕ್ಕೆ ಬರ್ತಾನ.
ಹಾ. ಬರ್ತಾರೆ.
ಗುರುವಿಗೆಲ್ಲ ಗೊತ್ತಿತ್ತು, ಆದ್ರೂ ಕೂಡ ಅರಿಲಾರ್ದಂಗ ಗುರು ಕೂತ್ಕೊಂಡಿದ್ದ.
ಗೊತ್ತಿತ್ತು. ಹೌದ್ ಹೌದಪ್ಪ.
ಗುರು ಕೂತಿರ್ತಕ್ಕಂಥ ಒಂದು ಮಹತ್ವ ಪುಣ್ಯಾತ್ಮರ ಏನ್ ಹೇಳ್ತಾನಂತ ಕೇಳ, ಅಲ್ಲೋ ನಿನ್ನೇನೋ ನಿನ್ನ ಮ್ಯಾಲ ಅಪರಾಧ ಬಂದಿತ್ತತ್ತ, ಅದೇನು ಫಾಸಿ ಆಗೋದಿತ್ತತ್ತ, ಮತ್ತೆ ಅಂದ ಕೆಡಕ್ ಹೆಂಗಾದಿ ಅಂತ ಕೇಳಿದ್ರು.
ಅವಾಗ ಏನ್ ಹೇಳ್ತಾರಪ್ಪ?
ಅದೇನು ಗೊತ್ತಿಲ್ಲ, ಜಡ್ಜ್ ಹೇಳಿದ್ರೆ ಇದೊಂದು ಪೈಲೆ ಗುನ್ನ ಆಯ್ತಪ್ಪ, ನಿನಗ ಮಾಪಿ ಅಂದು ಬಿಟ್ಟಾರ ಅಂದು ಬಿಟ್ಟತ್.
ಹೌದು.
ಅವಾಗ ಸಿದ್ಧಲಿಂಗ ಮಹಾತ್ಮರು ಹೇಳಿದ್ರತ್ತ, ಮಾಪಿ ಅಲ್ಲಕ್ಕವ್ರೆ ನಿಮ್ಮಪ್ಪನು, ನಾನೇ ಸ್ವತಃ ಗುರು, ಶಿಷ್ಯನ ಜೀವದ ಜ್ಯೋತಿ ಆರುತ್ತದ, ನನ್ನ ಅಧ್ಯಾತ್ಮದ ಬಳಗ ಕಳಿಸದ ತಿಳ್ಕೊಂಡು ನಾನೇ ಬಂದು ಜಜ್ಜಿನ ಶರೀರದಾಗ ಪ್ರಕಾಯ ಪ್ರವೇಶವನ್ನು ಮಾಡಿ ನಿನ್ನ ಫಾಸಿಯನ್ನು ಉಳಿಸಿ ಮತ್ತೆ ಅಧ್ಯಾತ್ಮದ ಜ್ಯೋತಿಯನ್ನು ಹಚ್ಚಲಿಕ್ಕೆ ಗುರು ಕರುಣೆ ಆಗೈತೆ ಅಂತಕ್ಕಂಥ ಮಾತು ಹೇಳ್ತಾರತ್ತ ಪುಣ್ಯಾತ್ಮ.
ಹಾ ಹಾ. ಹೌದು ಹೌದು.
ಅದಕ್ಕೆ ಗುರು ಅಂತಕ್ಕಂಥದ್ದು ಪುಣ್ಯಾತ್ಮರೇ ಮಂಡ ಚಿಗಿತದ. ಅದಕ್ಕೆ ಬರೀತಾರ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗದಿ ಯತ್ಗಿರಿಂ. ಏನಾತ್ರಿ?
ಆ ಕಡೆ ಮಾತಾಡಕ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗತಿ ಗಿರಿಂ ಯತ್ಕೃಪಾ ತಮ ಮುಂದೆ ಪರಮಾನಂದ ಮಾಧವಂತ.
ಹೌದು ಹೌದಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಜಗತ್ತಿನಾಗ ಗುರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಆದ್ರೆ ಬಹಳ ಜನ್ಮದ ಪುಣ್ಯದ ಇದ್ದವಾಗ ಅಂತ ಗುರು ಮಾತ್ರ ಸಿಗುತ್ತಾನ. ಇರ್ಲಿಲ್ಲ ಅಂದ್ರ ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಿಗುತ್ತಾರ.
ಅನಂತ ಜನ್ಮದ ಪುಣ್ಯದ ಫಲ ಪುಣ್ಯಾತ್ಮರು ಗುರು ದೊರಕಿದ ಅಂತ ಹೇಳ್ತಾರ. ಗುರು ದೊರಕಿದ ದೊರಕಿದ ಪರಮಾನಂದ ಅರಿವಿನೊಳು ಬಂದು ದೊರಕಿದ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು
ಎಂತಾವ ಗುರುನಾಥನು, ಬಹಳ ಅಂತಃಕರಣವುಳ್ಳಾತನು, ಕಾಂತಿನಿ ಬಾಯಿಂದ ಏಕಾಂತ ಕರೆದೊಯ್ದು ಎಂತ ಮಾತು ಹೇಳಿದನು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ, ತಾಯಿ ತಂದೆ ಈ ಪ್ರಪಂಚದ ಸುದ್ದಿಯನ್ನು ಹೇಳಿಕೊಡ್ತಾರ, ಪ್ರಪಂಚದ ವಿದ್ಯೆಯನ್ನು ಕಲಿಸ್ತಾರ.
ಹೌದು ಹೌದು. ಹೇಳಿಕೊಡ್ತಾರ.
ಆದ್ರೆ ಸದ್ಗುರುನಾಥ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ಭವದಿಂದ ಗೆದ್ದು ಆ ಲೋಕಕ್ಕೆ ಹೋಗ್ತಕ್ಕಂಥ ಉನ್ಮನಿ ಕೋಲಿ ಅಂತ ಕರೀತಾರ.
ಹೌದು.
ಆ ಕೋಲಿಗೋಗಿ ಮುಟ್ಟಿಸ್ತಕ್ಕಂಥ ಒಬ್ಬ ವೈದ್ಯ ಯಾರು ಅಂತ ಕೇಳಿದ್ರೆ ಅವನೇ ಪುಣ್ಯಾತ್ಮರ ಸದ್ಗುರುನಾಥ. ಅದಕ್ಕೆ ಅವರಿಗೆ ಭವರೋಗ ವೈದ್ಯ ಅಂತ ಕರೀತಾರೆ. ಬದ್ದನ ಬಾಳಿಗೆ ಸುದ್ದಾದ ಮದ್ದ ನೀಡಿದ ಸದ್ಗುರುವೇ ನಿನಗೆ ಶರಣು ಶರಣು ಅಂತಕ್ಕಂಥ ಮಾತು ಬರೀತಾರೆ.
ಹೌದ್ ಹೌದಪ್ಪ.
ಕೇಳ್ರಿ.